ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ಮನರಂಜನೆಗೋಸ್ಕರ, ಯಾರಿಗೂ ನೋವು ಮಾಡುವ ಉದ್ದೇಶ ಇಲ್ಲ. ಆದ ಕಾರಣ ವಿಡಿಯೋ ನೋಡಿ.
ಏ ಏನದ್ ಬಾಯೇ ಸಿದ್ಯಾ,
ಸೌಕರ್ ಕಡೆಕತ್ತಾರ, ಸೌಕರ್ ಕಡೆಕತ್ತಾರ, ಸೌಕರ್. ಹೇಳ್ರಿ ಸೌಕರ.
ಏನ್ ಮಾಡತ್ತಿದ್ಲೆ?
ಆ ಗುರಾಳಿ ತೆಕ್ಕಾಕತ್ತೇನ್ರಿಪ್ಪ.
ಹೌದಾ? ಯಾಕೋ ಮನ್ಸಿಗೆ ಒಂಥರ ಆಗತೈತಿ. ಕುಂದ್ರ, ನಿನ್ ಜೊತೆ ಮಾತಾಡ್ಬೇಕು.
ಈಗ ಸೌಕರ್ ನಾಲಿ ಕುಂದ್ರುದು ರೀ.
ಕುಂದರ್ಲಿ, ನಾನೇ ಹೇಳಾಕತ್ತಾನೆ ನಿನಗ.
ಆತ್ ಬಿಡ್ರಿಪ್ಪ.
ಹಾ, ನಿಂಗ ನಾ ಮಾಡೋದು ಏನಾರ ಸರಿ ಅನ್ಸತೈತನ?
ಏನ್ರಿ ಸೌಕರ?
ಏನಿಲ್ಲ, ಜನರಿಗೆ ಬಡ್ಡಿ ಹಂಗೆ ರೊಕ್ಕ ಕೊಡ್ತೀನಿ, ವಾರಕ್ಕೆ ಹತ್ತು ರೂಪಾಯಿನೂ ತಗೋತೀನಿ. ನನಗೆ ಯಾಕೋ ಬಡ್ಡಿ ಹಂಗೆ ರೊಕ್ಕ ತಗೊಳ್ಳೋದು ಸರಿ ಅನ್ಸ್ವಲ್ಲೆ.
ಹ್ಮ್ ನಮ್ಮ ಸೌಕಾರ್ಗಿಂತ ಒಳ್ಳೆ ಬುದ್ಧಿ ಬಂದೈತಲ್ಲಪ್ಪ, ದೇವ್ರದ ಅಲ್ಲೋ ಗುಡ್ಯಾಗ. ಹಾಂ ರೀ ಸೌಕಾರ.
ಅದಕ್ಕೆ ಈ ಕಲ್ಯಾಗ ಮಲ್ಯಾಗ ಎಲ್ಲರಿಗೆ ಕೊಟ್ಟಿದ್ದೈತಲ್ಲ ಇದು.
ಹಾಂ ರೀ.
ಇದು ಹಿಂಗಾದ್ರೆ ನನಗೆ ಬ್ಯಾರೇನ ಅನ್ಸಾಕತ್ತೈತಿ.
ಹಾಂ ರೀ.
ಒಂದು ಕೆಲಸ ಮಾಡು,
ಹಾಂ ರೀ.
ನಾನು ಹತ್ತು ದಿನದೊಳಗೆ ಒಂದು ಕೆ ಜಿ ಬಂಗಾರ ತೊಗೋಬೇಕಂತ ಮಾಡೀನಿ.
ಹತ್ತು ದಿನದೊಳಗೆ ಒಂದು ಕೆ ಜಿ ಬಂಗಾರ ರೀ.
ಹ್ಞೂ, ಅದಕ್ಕೆ ಈಗ ಹತ್ತು ರೂಪಾಯಿ ಬಡ್ಡಿ ತೊಗೊಂಡಿ ಅಂತಂದ್ರೆ ದೌಡ್ ಆಗೋದಿಲ್ಲ ಅದ.
ಮತ್ತೇನು ಮಾಡ್ಬೇಕಂತ ಮಾಡ್ರಿ?
ನೂರಕ್ಕೆ ಹನ್ನೆರಡು ಹದಿನೈದು ರೂಪಾಯಿ ಮಾಡ್ರಿ ಹಂಗೆ, ಇಪ್ಪತ್ತು ರೂಪಾಯಿ ಮಾಡ್ರಿ ಹಂಗೆ, ಅಟ್ಯಾ ಗಾಬರಿ ಕಿಲಿ.
ಏನ್ರಿ ಅಲ್ರಿ, ನಮ್ಮಂತ ಬಡವ್ರ ಜನರಿಗೆ ಹತ್ತು ರೂಪಾಯಿ ಹದಿನೈದು ರೂಪಾಯಿ ಅಂದ್ರೆ ಮತ್ತೆ ಎಲ್ಲಿಂದ ತಂದು ಕೊಡೋಣ್ರಿ?
ಒಂದು ನಾ ಬಂಗಾರ ಹೆಂಗೆ ತಗೊಳ್ಳೋದು? ಒಂದು ಕೆ ಜಿ ತಗೋಬೇಕನ ಹತ್ತು ದಿನದಾಗ ಅಂತ ಐತಿ ನಂದು.
ಅಲ್ರಿ, ನೀವೇನು ಬಡವ್ರ ರಕ್ತ ಕುಡಿಯಾರೇನ್ರಿ ಸೌಕಾರ? ಹಿಂಗ್ ಮಾಡ್ರಿ ಹೆಂಗ್ರಿ?
ಏ ಹಂಗೆಲ್ಲ ಬರ್ದುಲ್ಲ. ಇಪ್ಪತ್ತು ರೂಪಾಯಿ ಬಡ್ಡಿ ಅಂತ ಹೇಳ್ಬಿಡು ಎಲ್ಲರಿಗೆ.
ಇಪ್ಪತ್ತು ರೂಪಾಯಿ ರೀ?
ಹಾ, ಇಪ್ಪತ್ತು ರೂಪಾಯಿ ಅಲ್ಲಲೇ, ಬರೇ ಇಪ್ಪತ್ತು ರೂಪಾಯಿ. ಇಪ್ಪತ್ತು ರೂಪಾಯಿ ನಾ ಹೇಳಿದ್ದ.
ಹೌದನ್ರಿ, ಆದ್ರೂ ಭಾಳ ಆಕತ್ ಬಿಡ್ರಿ ಸೌಕಾರ.
ಇಪ್ಪತ್ತು ರೂಪಾಯಿ ಭಾಳಕತ್ತೆ.
ಹ್ಞೂ ರೀ, ಮತ್ತೆ ಹೇಳ್ರಿ.
ಹಂಗಾರ ಒಂದು ಕೆಲಸ ಮಾಡ, ತಿಂಗಳ ಪಗಾರ ತಗೋತಿಲ್ ನೀ, ಅದನ್ನ ಇಪ್ಪತ್ತು ರೂಪಾಯಿ ತಗೋ, ಭಾಳ ಆಕತಿ,
ಹಾಂ ರೀ. ಹಂಗಂದ್ರಿ ಹೆಂಗ್ರಿ ಸೌಕಾರ?
ಭಾಳ ಆಕತ್ತಲ್ಲ ಅದ.
ಅಲ್ರಿ, ನಾ ಏನು ಆಯ್ತು ತೋರಿ, ಇಪ್ಪತ್ತು ರೂಪಾಯಿ ಮಾಡೋಣ ತೋರಿ ಬಡ್ಡಿ.
ಹೌದಲ್ಲ? ಮತ್ತ ಎಲ್ಲರಿಗೆ ಹೇಳ್ಬಿಡ್ತಿಲ್ಲ.
ಹಾಂ ಮಾಡೋಣ ತೋರಿ. ಹಾಂ ಹೇಳ್ದನ್ ತೋರಿ.
ಹಾ, ಈಗ ನನ್ನ ದಾರಿಗೆ ಬಂದಿ ನೋಡಿ ನೀ.
ಹ್ಞೂ ಹಂಗಾರ ಸೌಕಾರ ನಮ್ದು ಪಗಾರದು ಜಾಸ್ತಿ ಮಾಡ್ತೀರಿ ನಮ್ಮ ಮತ್ತೆ.
ಅಲ್ಲ ಮಗನ, ನಾನು ಬುಡಕ ಕೈ ಆಗ್ತಾ ಇಲ್ಲ ನೀ. ಸೇರಿ ಹದಿನೈದು ದಿನ ಆತ ನನ್ನ ಕಡೆ ಕೆಲ್ಸಕ್ಕೆ ನೀ.
ಹಾಂ
ಪಗಾರ ಏರ್ಸ್ಬೇಕಾ ನಿನಗೆ?
ಅಲ್ರಪ್ಪ ಕೇಳಿದಿರಿ ಮತ್ತೆ ಅದಕ್ಕೆ ದಾರಿಗೆ ಬಂದಿರಿ ಅಂತಂದ್ರಲ್ಲ ಅದಕ್ಕೆ.
ದಾರಿಗೆ ಬಂದೇನ ಅಂದ್ಕೊಳ್ಳಿ ಅವ್ನು ಬುಡ್ಕ ಬಂದ್ಬಿಡ ಅವನಿ. ಹೋಗ್ಲಿ, ಆ ಮಂಚಾನ್ ಕೆಲ್ಸ ಏನಾತು? ಮಂಚಾನ್ ಏನಾತು?
ಮಂಚಾಗ ಏನಾಗೈತ್ರಿ? ಆರಾಮದಾನಲ್ರಿ, ಏನಾಗೈತಿ?
ಆರಾಮ್ ಅದಾನಪ್ಪ.
ಹಾ,
ಬಡ್ಡಿ ಹಂಗ ಸಾಲ ತಗೊಂಡ್ ಏಳ್ನೂರ ಇಪ್ಪತ್ತು ತಾಸು ಆತವ.
ನೂರ ಇಪ್ಪತ್ತು ಸಣ್ಣಾಗತ್ತ ನಮ್ಮ ಸೌಕಾರ. ಎಷ್ಟೊಂದು ಮೂರ್ನಾಲ್ಕು ದಿನ ಇರ್ಬೋದು. ಏ ಹೇಳ್ಬಿಡು ತಡಿ. ಏ ಮುಂದಿನ ತಿಂಗಳು ಕಟ್ತಾನ ತಗೋರಿ.
ಏಳ್ನೂರ ಇಪ್ಪತ್ತು ತಾಸು ಅಂತಂದ್ರ ಒಂದು ತಿಂಗಳಾತ ಅನ್ನೇ.
ಒಂದ ತಿಂಗಳ ಆಯ್ತು ರೀ ಕಟ್ತಾನು. ಏನೊಂದು ವರ್ಷ ಆದಂಗ ಮಾತಾಡ್ತಿರಲ್ಲ ನೀವು.
ರೊಕ್ಕ ನಿಂದು ನಂದ.
ನಿಮ್ದ ರೀ.
ಮತ್ತ ನಾ ವಿಚಾರ ಮಾಡ್ಬೇಕ, ನೀ ವಿಚಾರ ಮಾಡ್ಬೇಕು. ಓಹೋ, ನೀ ಹಂಗ ಬರಾತಿನ ಹಂಗಾರ ಈ ತಿಂಗಳ ಪಗಾರ ಬಿಟ್ಟು ಬಿಡ್ಲಿ, ಮುಂದಿನ ತಿಂಗಳು ನೋಡು. ಒಂದ ತಿಂಗಳ ಪಗಾರಲ್ಲೇ ಸಮಾಧಾನ ಮಾಡ್ಕೋ.
ಹಂಗಂದ್ರೆ ಹೆಂಗ್ರಿ ಸೌಕಾರ?
ಮತ್ತೇನ್ ಮಾಡ್ದೆ?
ನಡ್ರಿ ಮಂಜಾನ ಕೈಕಾಲು ಮುರಿದಾರ ರೊಕ್ಕ ಸುಮಾರು ನಡ್ರಿ ವಸೂಲಿ ಮಾಡಿಬಿಡ್
ತೋ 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 ಒಂದ್ ತಿಂಗಳ ಪಗಾರ ಸಂಬಂಧ ಅಷ್ಟೇ ಯಾಕೆ ಇದನ್ನ ಮಾಡ್ಕೊಳಕತ್ತೀನಿ?
ಇಲ್ಲ ನಡ್ರಿ ಹೋಗಿಬಿಡು ನಡ್ರಿ ಈಗ ಇಸ್ಕೊಂಡ ಬರ್ ನೋಡ್ರಿ ಬರ್ರಿ
ನಡಿ ನಡಿ, ವಿಚಾರಿಸ್ಕೊಂಬರ್ ನಾವು.
ಏ ಬರ್ರಿ ಬರ್ರಿ. ಅರ್ಥ ಆತ್ರಿ, ಅರ್ಥ ಆತು.
ಈಚೆ ಕಡೆ ಬಾ. ಹಾ, ಹಂಗ್ಯಾಕೆ ಬರತ್ತಿಲ್ಲ?
ಮುಲ್ಬಾದ್ ಆಗೈತ್ ಬಿಡ್ರಿ.
ಮತ್ತೆ ಆಗಲೇ ಊರ್ಕೊಂತ ಬಂದಿ.
ಆ ಇಲ್ಲಿ ಕುಂತೀವಲ್ರಿ ಏನೇನು ಆಯ್ತು.
ಯಾವಾಗ ಹೆಂಗಿರ್ತೀಯನೋ ನೀ. ಎಲ್ಲಿ ಅದಾನ್ಲಿ ಅವನು ಹೊಲ ಎಲ್ಲೈತಿ ಇಲ್ಲಿ? ಮಳಿ ಬರತೈತಿ, ಅದ ನೆಟ್ಗೆ ಹಿಡಿಲಿ.
ಹ್ಞೂ ರೀ ಹ್ಞೂ ಸೌಕಾರ.
ಹಾ, ಯಾಕ ಮಕ್ಕ ಹಂಗ್ಯಾಕೆ ಮಾಡೀನಿ?
ಇಲ್ರಿ, ಮುಂದಿನ ತಿಂಗಳ ನನ್ನ ಮಗಳ ಮದ್ವೆ ಇಟ್ಕೊಂಡೇನ್ರಿ. ಕಡಿಮೆ ಬಡ್ಡಿ ಒಳಗಡೆ ರೊಕ್ಕ ಕೊಟ್ರೆ ಚಲೋ ಆಕೈತ್ರಿ.
ಬುದ್ಧಿ ಐತಿಲ್ಲಲೇ ಸಿದ್ಯಾ ನಿನಗ. ನನ್ನ ಸಲುವಾಗಿ ನನ್ನ ಮನಿ ಒಳಗ ಹದಿನೈದು ದಿನ ಆತ ನೀ ನಿಯತ್ತಿನ ನಾಯಿ ಹೆಂಗ್ ಕೆಲಸ ಮಾಡತ್ತಿ. ನಿನ್ನ ಸಲುವಾಗಿ ಅಷ್ಟು ಮಾಡಕ್ಕೆ ಒಲ್ಲೆ ಅಂತಾನೆ ನಾನ.
ನೀವು
ಎಷ್ಟು ಬೇಕು ಕೇಳ.
ನೀವು ಮನುಷ್ಯರಲ್ರಿ ಸೌಕಾರ, ನೀವು ದೇವ್ರಿದ್ದಂಗ ರೀ, ನೀವು ದೇವ್ರಿದ್ದಂಗ.
ಮತ್ತೇನ್ ದನ ಮಾಡೀನ ಸಿದ್ಯಾ?
ಹಾಂ ರೀ.
ಎಲ್ಲರಿಗೂ ಇಪ್ಪತ್ತು ರೂಪಾಯಿದಂಗೆ ಕೊಡ್ತೇನೆ, ನೀ ಹತ್ತೊಂಬತ್ತು ಕೊಡು ಕೊಡ್ಲಿ ಸಾಕು.
ಹ್ಞೂ ರೀ. ಏನ್ರಿ ಸೌಕಾರ, ನಿಮ್ಮ ಕಡೆ ಕೆಲಸ ಮಾಡೋದಕ್ಕೆ ನನಗೆ ಒಂದೇ ರೂಪಾಯಿ ಕಿಮ್ಮತ್ತೇನ್ರಿ ನನಗೆ?
ಯಾಕೆ ಬೇಡ?
ಇರ್ಲಿ ಬರ್ರಿ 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 ಇರ್ಲಿ ಬರ್ರಿ. ಎಂತೆಂತಾರು ಸಾಯ್ತಾರ, ನಮ್ಮ ಸಾವ್ಕಾರ ಸಾಯ್ಬಾರ್ದ. ಬಡ್ಡಿ ತಿಂತ ತಿಂದು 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 ಈ ನಮನಿ ಆಗ್ಯಾನ.
ಅಲ್ಲಿ ಸಿದ್ಯಾ, ಏನು ಮಸ್ತ್ ಬಂದವ್ಲಿ ಪೀಕ್ ನೋಡಿದ್ರ ನಟು.
ಹ್ಞೂ ರೀ. ಹೌದ್ರಿ.
ಇದನ್ನೆಲ್ಲ ನೋಡ್ರ ಇಪ್ಪತ್ತು ರೂಪಾಯಿ ಬಡ್ಡಿ ತಗೋಬೇಕನ್ನತ್ತೀನಿ.
ಹ್ಞೂ ರೀ. ಹ್ಞೂ ರೀ.
ಈ ಪೀಕ್ ನೋಡ್ರ ನಿನ್ ಮೇಲೆ ಮೂವತ್ತು ರೂಪಾಯಿ ತಗೋಬೇಕನ್ಸತೈತಿ.
ಹಾಂ ರೀ. ಏನ್ರಿ ಸೌಕಾರ,
ಆ
ಏನ್ರಿ ನೀವು ಹಿಂಗ್ ಮಾಡ್ರಿ ಹೆಂಗ್ ಹೋಗ್ರಿ ಅವ್ರ?
ಪೀಕ್ ಪೀಕ್ ನೋಡ್ಲಿ, ನೋಡೋದನ್ನ ಬೆಳಿ ನೋಡ್ಲಿ, ಎಷ್ಟು ಚಂದ ಬಂದೈತಿ ಬೆಳಿ.
ಇರ್ಲಿ ಇರ್ಲಿ ನಡ್ರಿ, ಮೊದಲು ಮಂಜ ನೋಡು ನಡ್ರಿ ಮೊದ್ಲಕ.
ನಡಿ. ಅದು ಕರೆ ಸಿದ್ಯಾ, ಈ ಮಂಚ್ಯ ಮಗ ಕಾಣವಲ್ಲಲ್ಲ, ಎಲ್ಲಿ ಕುಂತ ನೀವ?
ಹ್ಞೂ ರೀ. ಎಲ್ಲಿ ಕುಂತಾನೇನ್ರಿ ಮಗ?
ಕಾಣವಲ್ಲ
ಎಲ್ಲಿ ಕುಂತಾನ್ರಿ ಹೊಸಲ್ ಮಗ?
ಕಾಣವಲ್ಲ ಅವ.
ಏನ್ ಮಗ ಎಲ್ಲ ಸೌಕಾರ ಇಲ್ಲೇ ಕುಂತಾನ್ರಿ,
ಅಲ್ಲ ಇವನ ಹಿಂಗ್ಯಾಕ್ ಕುಂತಾನವ?
ಇಲ್ಲೇ ಕುಂತಾನ್ರಿ.
ಪೀಕ್ ನೋಡ್ರಿ ಎಲ್ಲಾ ಚಲೋ ಐತಿ, ನೀ ಯಾಕೆ ಹಿಂಗ್ ಕುಂತಾನ?
ಅದು ಕರ್ನ ರೀ.
ಏನಾರ ಆಗೈತೆ ಮತ್ತ?
ಏನನ್ರಿ
ಕೊಡ್ದಾರ ಹಿಂಗ್ಯಾಕ್ ಕುಂತಾನಲ್ಲ ಅವ ಮಂಜ?
ಈ ಸಾವ್ಕಾರ ಬಂದ್ರಲ್ಲಪ್ಪ, ಸಾವ್ಕಾರ ಬಂದಾರಂದ್ರ ನಮ್ಮ ಹೊಲ ಮಠ ಏನೋ ಬಡ್ಡಿ ಸಾಲ ಕೇಳಾಕ ಬಂದಂಗ ಕಾಣತ್ತ. ಸಾವ್ಕಾರ ಸರ್.
ಅಲ್ಲ ಲೇ ಮಂಜ, ಬೆಳಿ ಹೌದ್ ಹೌದ್ ಅನ್ನೋಂಗ್ ಬಂದೈತಿ, ನೀ ನೋಡ್ರ ಲೈಟಿಂಗ್ ಕಂಬಕ್ಕ ಅಂತ ಹುಚ್ಚರಂಗ್ ಕುಂತಿಯಲ್ಲ ಲೇ.
ಏನ್ರಿ ಬೆಳೆ ಹೌದಂಗ ಬಂದತಿ?
ಹಾ ಮತ್ ನೋಡಲ್ಲ.
ಒಂದ್ ನಿಮಿಷ ಅಂದ್ರಿ, ನಾನು ತೋರಿಸ್ತೇನೆ ನಿಮಗೆ. ನೋಡ್ರಿ ಸಾವ್ಕಾರ.
ಅಲ್ಲಿ ಮಂಜ, ಗಿಡ ನೋಡ್ರ ಮಳಮಳ ಅದಾವು, ಇದ್ರಾಗ ಏನಿಲ್ಲ ನಾಲ್ಕಾಯಿ ಅದಾವ ಲೋಪ.
ಅವು ನಾಲ್ಕು ಎಲ್ಲ ಜೊಟ್ಟ ಅದಾವಲ್ಲ ಮರಾಯ ಮಂಜು.
ರೈತರ ಬಾಳೆ ಹೆಂಗೋ.
ನೀವ ನೋಡ್ರಿ ಸಾವ್ಕಾರ, ನಿಮ್ಮ ಅಂತಕ್ ಬಡ್ಡಿ ಹಂಗೆ ಸಾಲ ತಗೊಂಡ್ ಎಲ್ಲ ರೊಕ್ಕ ನಾ ಇದೇ ಹೊಲಕ್ಕೆ ಖರ್ಚು ಮಾಡೀರಿ ಸಾವ್ಕಾರ.
ಇರ್ಲಿ ಇರ್ಲಿ, ಈ ಪೀಕ್ ಹೋದ್ರೆ ಏನಾತು, ಮುಂದಿನ ಪೀಕ್ ಬರ್ತೈತಿ. ಹಂಗಂತ ಹೇಳಿ ಸಾಲ ತಗೊಳ್ಳೋದು ಮರ್ತ್ ಬಿಟ್ಗಿಟ್ಟಿ ಪಾಣಿ.
ಸಾವ್ಕಾರ ಅದಾನ ಯಾಕೆ ಪಾಪ ಸಾಲ ತಗೊಂಡಿಲ್ಲ ಹೊಲಕ್ಕೆ ಹಾಕಿ. ಹಾಂ, ಅಂಥದ್ರಾಗ ಈಗೆಲ್ಲ ಮುಂದಿಂದ ಹೇಳಕತ್ತಾನ, ಮುಂದಿನ ಸಲ ಸಾಲ ತಗೊಳೋದು ಮರ್ತ್ ಬಿಡ್ತಿ ಬಿಕ್ಕಿ ಅಂತೇಳಿ. ನೋಡಪ್ಪ ಏನು ಕರ್ಮ ರೈತರು.
ಏನಾತ?
ಏನಿಲ್ಲ ತೋರಿ, ಈ ಕಡೆ ಮಾತಾಡಕ್ಕೆ.
ಮುಂದಿಂದಲ್ರಿ ಸಾವ್ಕಾರ, ಈಗ ತಗೊಂಡಿದ್ದ ಸಾಲನ ನನ್ನ ಕಡೆ ತೀರ್ಸಾಕ ಆಗವಲ್ದು.
ಆ ಏನು ಈಗ ತಗೊಂಡಿದ್ ರೊಕ್ಕ ಕೊಡಕ್ ಆಗುದಿಲ್ಲ? ಏನ್ ನಾಟಕ ಮಾಡತ್ತಿ ನೀನ?
ನಾಟಕ ನಾ ಯಾಕೆ ಮಾಡ್ರಿ ಸಾವ್ಕಾರ? ನೀವು ನೋಡಾಕತ್ತೀರಿ, ಎಲ್ಲ ಬೆಳೆ ಬಂದಾವ ಕರೆ, ಆದ್ರೆ ಅದ್ರೊಳಗೆ ಕಾಯೇ ಆಗಿಲ್ರಿ ಸಾವ್ಕಾರ. ಹಿಂಗೆ ಮಾಡ್ರೆ ಹಂಗೆ ಪರಿಸ್ಥಿತಿ ಹೆಂಗೆ ರೀ?
ಒಂದ್ ನಾವ್ ತಟ್ಟ ತಗೊಂಡ್ ಹೋಗೋಣ, ಇನ್ವೆಸ್ಟ್ ಮಾಡಿರ್ತೇವ್ ನಾವು ಅದಕ್ಕ.
ಕರೆ ರೀ, ಅದು ಕರೆ, ಆದ್ರೆ ನಮ್ಮ ಪರಿಸ್ಥಿತಿ ಹೆಂಗೈತೆ ನೋಡ್ರಿ ಸಾವ್ಕಾರ.
ನಿನ್ನ ಮಾತು ಖರೆ ಐತಿ, ಆದ್ರ ನಿನಗ ಬೆಳಿ ವ್ಯವಸಾಯನ ಮಾಡಂದಾನ ಯಾವಲಿ? ಹಾ ಅಲ್ಲ, ಈ ಮಳಿಯಾಗಿ ಒಂದೊಂದ ಸಲ ಮಳಿ ಅಕ್ಕಾವ ಅವು, ಒಂದೊಂದ್ ಸಲ ಮಳಿ ಅಕ್ಕಾವು, ಬೆಳಿ ಬರ್ತಾವು. ಬೆಳಿ ಬರ್ತಾವು ಅನ್ನೋದಕ್ಕಂದ್ರ ಮತ್ ಜೋರಾಗಿ ಮಳಿಯಾಗಿ ಎಲ್ಲಾ ಬೆಳಿ ಕೊಚ್ಕೊಂಡು ಹೋಗ್ಬಿಡ್ತಾವ ಹಳ್ಳ ಹಿಡ್ದ. ಹಾ ಇವನ್ನೆಲ್ಲಾ ಎದುರು ಮಾಡಕೂಡದ ಅಂತಂದ್ರ ಈ ಕ್ರಿಮಿ ಕೀಟ ಕೀಡಿ ರಾಡಿ ಇದನ್ನೆಲ್ಲಾ ಸೋಸ್ಕೊಂಡು ಶುದ್ಧ ಆಗಿ ಮಾರ್ಕೆಟಿಗೆ ಹೋಗಿ ಹಚ್ಚಿರಿ ಅಂತಂದ್ರ ದಲ್ಲಾಳಿಗಳ ಕಾಟ ನಿಮಗ, ಅವ್ರು ಮೋಸ ಮಾಡ್ತಾರ ನಿಮಗ.
ಅವ್ರು ಮಾಡೋ ಮೋಸಕ್ಕ ರೈತರು ನೀವ ನೀವ ಮನ್ನ ಮುಕ್ಕುದಿದ್ರಾಗ. ಇಷ್ಟೆಲ್ಲಾ ಕಷ್ಟಪಟ್ಟ ನಿಮಗ್ ಯಾವಲೇ ವ್ಯವಸಾಯ ಮಾಡಂದವ?
ಅದು ಖರೆ ರೀ. ನಾವು ಇಷ್ಟೆಲ್ಲ ಕಷ್ಟಪಟ್ಟ ಕೆಲಸ ಮಾಡ್ಲಿಕ್ಕಂದ್ರೆ ನಿಮ್ಮಂತರ ಹೊಟ್ಟಿಗೆ ಏನ್ ತಿಂತೀರಿ ನೀವು?
ಏ ಏ ನೀವು ವ್ಯವಸಾಯ ಮಾಡ್ಲಿಲ್ಲ ಅಂದ್ರ ಸರ್ಕಾರದವ್ರು ಏನಾರ ಒಂದು ಗುಳಿಗೆ ಗಿಳಿಗೆ ಕಣ್ ಹಿಡಿತಾರು. ಹಿಂದ ನಮ್ಮ ಹಿರಿಯರು ನೂರು ವರ್ಷ ಬದುಕ್ತಿದ್ರ, ಈಗ ಐವತ್ತು ವರ್ಷ ಬದುಕಾಕತ್ತೀವಿ, ಐವತ್ತು ಅರವತ್ತು ವರ್ಷ ಬದುಕಾಕತ್ತೀವಿ. ಇನ್ನು ಆ ಗುಳಿಗೆ ತಗೊಂಡ್ ನಲ್ವತ್ತು ವರ್ಷ ಇದ್ದು ಸತ್ ಹೋದ್ರಾತ.
ಆ ಗುಳಿಗೆ ತಿಂದ ನಾವ ನಾಲ್ಕು ವರ್ಷ ನಾಲ್ಕು ವರ್ಷ ಬದುಕಿರ ಇನ್ನು ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಇಪ್ಪತ್ತು ವರ್ಷಕ್ಕ ಸತ್ತಾಕತ್ರಿ, ಇಪ್ಪತ್ತು ವರ್ಷ ಸತ್ತಾಕತೆ.
<laughs> ನೋಡ್ರಿ, ನಮಗ ಅರ್ಥ ಆಗತ್ತಿಲ್ಲ. ದೇಶದಾಗ ರೈತನ ರಾಜ ಅಂತಾರು, ರೈತನ ದೇಶದ ಬೆನ್ನೆಲುಬು ಅಂತಾರ. ಆದ್ರ ಮತ್ತೂರು ತುಳಿಯೋದು ಯಾರನ್ನ ಅಂತಂದ್ರ ರೈತರನ್ನ.
ನಾವು ವ್ಯವಸಾಯ ಬಿಟ್ಟ ಬೇರೆ ಕೆಲಸ ಮಾಡ್ಬೋದ, ಆದ್ರೆ ಅದರಿಂದ ನಮ್ಗೆ ತೃಪ್ತಿ ಆಗೋದಿಲ್ಲ ರೀ. ನಾವು ದುಡ್ದ ಕಾಸು ಇದ ಹೊಲ್ದಾಗ ದುಡ್ದ ಕಾಸು ಎಲ್ಲ ಬೆಳೆ ಬೆಳೆದ ಕಾಸು ಇಡೀ ದೇಶಕ್ಕೆ ಅನ್ನ ಹಾಕಿದಾಗ ನಮ್ಗೆ ತೃಪ್ತಿ ಆಗತ್ತೆ ರೀ ಸಾವ್ಕಾರ.
ಈ ಒಂದು ವಿಡಿಯೋ ರೈತನ ಒಂದು ಆಗು ಹೋಗುಗಳ ಬಗ್ಗೆ ವಿವರಿಸಲಾಗಿದೆ. ದಯವಿಟ್ಟು ರೈತರಿಗೆ ಆಗುವಂತಹ ಮೋಸತನ ದಲ್ಲಾಳಿಗಳಿಂದಾಗಲಿ, ಏನೋ ಒಂದು ಪ್ರಕೃತಿ ವಿಕೋಪದಿಂದಾರು ಆಗಲಿ ಅನುಭವಿಸೋದು ಮಾತ್ರ ರೈತ. ಆ ಒಂದು ರೈತನ ನೋವನ್ನು ಈ ಒಂದು ವಿಡಿಯೋದ ಮೂಲಕ ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೀವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದಕ್ಕಿಂತ ಒಳ್ಳೊಳ್ಳೆ ಕಂಟೆಂಟ್ ಇರುವಂತಹ ವಿಡಿಯೋಗಳನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾವು ಇಚ್ಛಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.